ಪಂಚವರ್ಣ ಯುವಕ ಸಂಘ ನನಗೇನು ಈ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಟ್ಟಿದೆ ಆ ಪ್ರಶಸ್ತಿಯನ್ನ ಅತ್ಯಂತ ಆತ್ಮೀಯವಾಗಿ ಸ್ವೀಕರಿಸ್ತಾ ನನ್ನ ತಲೆಗೆ ಕಿರೀಟವನ್ನ ಇಟ್ಟು ಜವಾಬ್ದಾರಿಯನ್ನ ಹೆಚ್ಚಿಸಿದ್ದೀರಾ ಪ್ರಶಸ್ತಿ ಅಂದ್ರೆ ಅದೊಂಥರ ಜವಾಬ್ದಾರಿ ಪ್ರಶಸ್ತಿಯನ್ನ ಎರಡು ಬಗೆಯಲ್ಲಿ ಕೊಡ್ತಾರಂತೆ ಒಂದು ನಿನ್ಗೆ ಪ್ರಶಸ್ತಿ ಕೊಟ್ಟಿದ್ದೀನಿ ಸುಮ್ನಿ ದುಡ್ಬೇಕು ಸಾಕು ಇನ್ನು ನೀನು ಕೆಲಸ ಮಾಡಿದ್ದು ಅಂತ ಸುಮ್ನಿರಿಸಕ್ಕೆ ಒಂದು ಪ್ರಶಸ್ತಿ ಕೊಡ್ತಾರಂತೆ ಇನ್ನೊಂದು ಪ್ರಶಸ್ತಿ ಯಾಕೆ ಕೊಡ್ತಾರಂತಂದ್ರೆ ಇನ್ನೂ ಕೆಲಸ ಮಾಡು ಇನ್ನು ಮುನ್ನುಗ್ಗು ಅಂತ ಧೈರ್ಯ ತುಂಬಿಸಕ್ಕೋಸ್ಕರ ಪ್ರಶಸ್ತಿ ಕೊಡ್ತಾರಂತೆ ಹಾಗಾಗಿ ನನಗೆ ಎರಡನೇ ಎರಡನೇ ಬಗೆಯ ಪ್ರಶಸ್ತಿಯನ್ನು ನೀವು ಕೊಟ್ಟಿದ್ದೀರಿ ಅಂತ ತಿಳ್ಕೊಳ್ತಾ ಈ ಪ್ರಶಸ್ತಿಯನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವೀಕರಿಸಿದಿರಿ ಈ ಪ್ರಶಸ್ತಿ ಸ್ವೀಕರಿಸಕ್ಕೆ ನನಗೆ ಮೂರು ವಿಧದಲ್ಲಿ ಖುಷಿ ಅನಿಸ್ತಿದೆ ಸಂತೃಪ್ತಿ ಅನಿಸ್ತಾ ಇದೆ ಒಂದು ನಾನು ತುಂಬಾ ಮೆಚ್ಚಿದ ಬಾಲ್ಯದಲ್ಲೇ ನಾನು ಓದಿ ಅವರ ನಡೆ ನುಡಿಗಳನ್ನ ತುಂಬಾ ಹತ್ತಿರದಿಂದ ಗಮನಿಸಿಕೊಂಡು ಅವರು ನೇರವಾಗಿ ನುಡಿತಿದ್ರು ಎಲ್ಲಿ ತಪ್ಪಾಗತ್ತೆ ಎಲ್ಲಿ ಸೋಗಲಾಡಿತನ ಇದೆ ಅದನ್ನ ಕಠುವಾಗಿ ನಿಂದಿಸ್ತಿದ್ದವರು ಶಿವರಾಮ್ ಕಾರಂತ್ರು ಅವರು ಹುಟ್ಟಿದ ನಾಡಲ್ಲಿ ನನಗೆ ಈ ಪ್ರಶಸ್ತಿ ಸಿಕ್ಕಿದ್ದು ಅವರ ಅಭಿಮಾನಿಯಾಗಿರೋದ್ರಿಂದ ನಾನು ತುಂಬಾ ಖುಷಿ ಆಗ್ತಾ ಇದೆ ಎರಡನೇ ಖುಷಿ ಯಾಕೆ ಆಗ್ತಿದೆ ಅಂದ್ರೆ ನನ್ನನ್ನ ನನ್ನ ಹುಚ್ಚು ಮನಸ್ಸನ್ನ ತಿದ್ದಿ ತೀಡಿ ನೀನು ಜರ್ನಲಿಸಮ್ಗೆ ಹೋಗ್ಬೇಕು ಯಾಕಂದ್ರೆ ನಾನು ಸನ್ಯಾಸಿ ಆಗ್ಬೇಕು ಅಂತಿದ್ದವಳು ಮಿಲಿಟರಿ ಸೇರ್ಬೇಕು ಅಂತಿದ್ದವಳು ಆದ್ರೆ ನೀನು ಜರ್ನಲಿಸಮ್ಗೆ ಹೋಗು ಅಲ್ಲೇನಾದ್ರೂ ಸಾಧನೆ ಮಾಡ್ತೀಯಾ ಅಂತ ನನಗೆ ದಾರಿ ತೋರಿಸಿದ ನನ್ನ ಗುರುಗಳಾದಂಥ ಕೃಷ್ಣ ಕಾಂಚನ್ ಅವರ ಊರಲ್ಲಿ ಅವರ ಸಮ್ಮುಖದಲ್ಲಿ ಅವರ ಅಭಿನಂದನಾ ಮಾತುಗಳೇ ಮಾತುಗಳೊಂದಿಗೆ ಈ ಪ್ರಶಸ್ತಿಯನ್ನು ಸ್ವೀಕರಿಸಿದ್ದಕ್ಕೆ ನಾನು ನಿಜವಾಗ್ಲೂ ಕೂಡ ಪುಣ್ಯವಂತೆ ಅಂತ ನಾನು ಈಗ ಅದು ನನ್ನ ಗುರುಗಳಾಗಿರುವಂತಹ ಬಾಲಕೃಷ್ಣ ಸರ್ ಜೊತೆಗೆ ನಾನು ತುಂಬಾ ಪ್ರೀತಿಸಿರುವಂತಹ ನನ್ನ ಕ್ರೀಡಾ ಗುರುಗಳಾಗಿರುವಂತಹ ಜರಂ ಅವರ ಅವರ ಸಮ್ಮುಖದಲ್ಲಿ ಈ ಪ್ರಶಸ್ತಿ ಸಿಕ್ತಲ್ಲ ನಾನು ನಿಜವಾಗ್ಲೂ ನನ್ನ ಅಮ್ಮನ ನನ್ನ ತಂಗಿ ಇವರೆಲ್ಲರ ಸಮ್ಮುಖದಲ್ಲಿ ಸಿಕ್ಕಿದ್ದಕ್ಕೆ ನಾನು ಮತ್ತೊಮ್ಮೆ ಖುಷಿ ಪಡ್ತಾ ಇದ್ದೇನೆ ಮೂರನೇ ಕಾರಣ ಏನಂತಂದ್ರೆ ಇವತ್ತು ರಾಷ್ಟ್ರೀಯ ಪತ್ರಿಕಾ ದಿನ ಈ ಸಂದರ್ಭದಲ್ಲಿ ಪತ್ರಕರ್ತೆಯಾಗಿರುವಂತ ನನಗೆ ಈ ಪಂಚವರ್ಣ ಯೋಗ ಸಂಘ ಗುರುತಿಸಿ ನನಗೆ ಈ ಪ್ರಶಸ್ತಿಯನ್ನು ಕೊಟ್ಟಿದೆ ಅದಕ್ಕೆ ನಾನು ತುಂಬ ಖುಷಿ ಪಡ್ತಾ ಇದ್ದೀನಿ ಸ್ನೇಹಿತರೆ ನಾನು ಈ ಪ್ರಶಸ್ತಿಗೆ ಎಷ್ಟು ಅರ್ಹಳೋ ನನಗೆ ಗೊತ್ತಿಲ್ಲ ನಾನು ಯಾವ ಪ್ರಶಸ್ತಿಗೋಸ್ಕರವೂ ಈ ಕೆಲಸ ಮಾಡಿದವಳಲ್ಲ ಖಂಡಿತವಾಗ್ಲೂ ಅಲ್ಲ ನನಗೆ ಈ ಪ್ರಶಸ್ತಿ ಕೊಡ್ತಾರೆ ಅಂದಾಗ ನನಗೂ ಸ್ವಲ್ಪ ಅನುಮಾನ ಬಂತು ನನಗೆ ಯಾಕೆ ಪ್ರಶಸ್ತಿ ಕೊಡ್ತಾ ಇದ್ದಾರೆ ಪ್ರಶಸ್ತಿ ಕೊಡುವವರು ಕೂಡ ಏನಾದರೂ ಯಾಕಂದ್ರೆ ನಾನು ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಅನುಮಾನದ ಭೂತ ಇದ್ದೇ ಇರುತ್ತೆ ನಮಗೆ ಸ್ವಲ್ಪ ತನಿಖೆ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಪ್ರಶಸ್ತಿ ಬಂದಿದೆ ಅಂತ ನನಗೆ ದಿನೇಶ್ ಗಾಣಿಗ ಅವರು ರವಿ ರವಿಯವರು ನನಗೆ ಹೇಳಿದಾಗ ತಗೋಬೇಕಾ ಬೇಡವಾ ಅಂತ ಅನುಮಾನ ಯಾಕಂದ್ರೆ ಪ್ರಶಸ್ತಿ ಕೊಡುವವರ ಉದ್ದೇಶವು ಸರಿಯಾಗಿರಬೇಕು ಅವರ ಹಿನ್ನೆಲೆಯೂ ಸರಿಯಾಗಿರಬೇಕು ಹಾಗಾಗಿ ನಾನು ಅನುಮಾನದಲ್ಲಿದ್ದೆ ಹೇಳಿದ್ರು ಇಂತಿಂತ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದೀವಿ ಅಂತ ಆದರೆ ನನ್ನ ಗುರುಗಳು ಒಂದು ಮಾತು ಹೇಳಿದ್ರು ಅವರು ಹೇಳದ ಮೇಲೆ ನಾನು ಯಾವ ಕಾರಣಕ್ಕೂ ಕೂಡ ಈ ಯಾಕಂದರೆ ನನಗೆ ನನ್ನ ಗುರುಗಳು ಹೇಳಿದ ಮಾತು ಅವರು ಯಾವಾಗಲೂ ಕೂಡ ನನ್ನ ಒಳಿತಿಗಾಗಿ ಹೇಳ್ತಾರೆ ಅನ್ನುವಂಥದ್ದು ನಾನು ಇವತ್ತಿನವರೆಗೆ ನಂಬಿ ಬಂದವಳು ಹಾಗಾಗಿ ನನ್ನ ಗುರುಗಳು ಹೇಳಿದ್ರು ಅಂತಂದ್ರೆ ಅವರು ಆ ಸಂಘ ಸಂಸ್ಥೆ ಚೆನ್ನಾಗಿ ಕೆಲಸ ಮಾಡ್ತಾ ಇರುತ್ತೆ ಸಮಾಜ ಮುಖಿಯಾಗಿ ಇರುತ್ತೆ ಅನ್ನುವಂತ ಉದ್ದೇಶದಿಂದ ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಈ ಪ್ರಶಸ್ತಿಯನ್ನು ಸ್ವೀಕರಿಸ್ತೀನಿ ಅಂತ ಗುರುಗಳ ಮುಖೇನ ಮತ್ತೆ ದಿನೇಶ್ ಅವರ ಮುಖೇನ ನಾನು ಒಪ್ಕೊಂಡೆ ಈಗ ನನಗೆ ಅನ್ಸ್ತಾ ಇದೆ ಎಸ್ ನಾನು ಒಳ್ಳೆ ನಿರ್ಧಾರವನ್ನೇ ಮಾಡಿದ್ದೀನಿ ಅಂತ ಹೌದು ಇವತ್ತು ಪ್ರಕೃತಿಯನ್ನ ಉಳಿಸಬೇಕಾದಂತ ತುರ್ತು ಅನಿವಾರ್ಯತೆ ನಮಗಿದೆ ನೀವೆಲ್ಲರೂ ಕೂಡ ಪ್ಲಾಸ್ಟಿಕ್ ಅನ್ನ ಹೆಕ್ಕಿ ಅದರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀರಿ ಆದ್ರೆ ಪ್ಲಾಸ್ಟಿಕ್ ಹೆಕ್ಕೋದ್ರಿಂದ ಈ ಹೋರಾಟ ಖಂಡಿತ ಮುಗಿಯಲ್ಲ ಯಾವಾಗ ಈ ಪ್ಲಾಸ್ಟಿಕ್ ಅವರನ್ನು ನಿಲ್ಲಿಸ್ತಿರೋ ಅಲ್ಲಿವರೆಗೆ ಪ್ಲಾಸ್ಟಿಕ್ ಬೀಳ್ತಾನೆ ಇರುತ್ತೆ ಹೌದು ನಮ್ಮ ಕರ್ನಾಟಕದಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ ಮತ್ತೆ ಬರ್ತಿದೆ ರಾಶಿ ರಾಶಿ ಪ್ಲಾಸ್ಟಿಕ್ ಹೇಗ್ ಬರ್ತಿದೆ ನಾನು ಸಾಕಷ್ಟು ಬಾರಿ ಫ್ಯಾಕ್ಟ್ರಿಗಳಿಗೆ ಹೋರಾಟ ಮಾಡಿ ಅವುಗಳನ್ನ ಮುಚ್ಚುವಂತ ಕಾರ್ಯ ಮಾಡಿದೀನಿ ನೀವು ಯುವಕರಿದ್ದೀರಿ ಬಿಸಿ ರಕ್ತ ಇದೆ ನಿಮ್ಗೆ ಪ್ಲಾಸ್ಟಿಕ್ ಹೆಕ್ಕೋದ್ರಿಂದ ಏನು ಕೆಲಸ ಆಗಲ್ಲ ಮೂಲ ಕೈ ಹಾಕಿ ನಮ್ ಜೊತೆ ಕೈ ಜೋಡಿಸಿ ಆ ಫ್ಯಾಕ್ಟ್ರಿಗಳನ್ನ ಬಂದ್ ಮಾಡೋಣ ಬ್ಯಾನ್ ಇರುವಾಗ ಯಾಕೆ ಪ್ಲಾಸ್ಟಿಕ್ ಹೊರಗೆ ಬರ್ತಾ ಇದೆ ಯಾಕೆ ಯಾಕೆ ಮೀನು ಮಾರಾಟ ಮಾರಾಟ ತರಕಾರಿ ಕೈಯಲ್ಲಿ ಪ್ಲಾಸ್ಟಿಕ್ ಬರ್ತಾ ಇದೆ ನಾವು ಯೋಚಿಸಬೇಕಲ್ವಾ ಮೊದಲು ಆ ಮತ್ತೆ ಪ್ಲಾಸ್ಟಿಕ್ ಎಕ್ತ ಕೆಲಸ ಇರಲ್ಲ ನೀವು ವಿಟೇಲ್ ಹಾಕಕ್ಕೂ ಆಗಲ್ಲ ನಿಮ್ ಸ್ವಲ್ಪ ವಿಜುವಲ್ ಕಡಿಮೆ ಆಗಬಹುದು ವಿಜುವಲ್ ಕಡಿಮೆ ಆಗಬಹುದು ಬಟ್ ಒಳ್ಳೆ ಕೆಲಸ ಆಗುತ್ತೆ ಯಾಕಂದ್ರೆ ಇಂಥ ಕೆಲಸಗಳನ್ನ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ ಹೌದು ಪರಿಸರವನ್ನು ಉಳಿಸಲೇಬೇಕಾಗಿದೆ ಆದ್ರೆ ದುಃಖದ ಸಂಗತಿ ನನಗೆ ಸಾಕಷ್ಟು ಬಾರಿ ನಾನು ಉಡುಪಿ ಬರ್ತೀನಿ ಆಯ್ತಾ ಬೇಕಾದಷ್ಟು ಬಾರಿ ಉಡುಪಿ ಬರ್ತೀನಿ ಆದ್ರೆ ಉಡುಪಿಗೆ ಯಾಕೆ ಬರ್ತೀನಿ ಅಂದರೆ ಒಂದು ಮರಳುಗಾರಿಕೆಗೆ ಇನ್ನೊಂದು ಕಲ್ಲು ಗಣಿಗಾರಿಕೆ ನಿಲ್ಲಿಸಿಕೆ ಅದು ದುರಂತೋ ಏನೋ ನನಗಂತೂ ಗೊತ್ತಾಗ್ತಿಲ್ಲ ಬಂದಾಗ ಬಂದಾಗ ಕಲ್ಲು ಗಣಿಗಾರಿಕೆ ಸ್ಯಾಂಡ್ ಮಾಫಿಯಾದ ಆ ಒಂದು ಅದನ್ನ ಆ ಮಾಫಿಯಾಕ್ಕೆ ಒಂದು ಅದನ್ನ ಬಯಲುಗಿಳಿಯೋಕೆ ಬರ್ತಾ ಇದ್ದೀನಿ ಸ್ನೇಹಿತರೆ ನಾನು ನಂದೊಂದು ಕಳಕಳಿಯ ವಿನಂತಿ ನಮ್ಮ ದಕ್ಷಿಣ ಕನ್ನಡ ನಮ್ಮ ಉಡುಪಿ ಇದು ಪ್ರಕೃತಿ ಮಾತೆಯ ಕೊಡುಗೆ ಅತ್ಯದ್ಭುತವಾದ ನಾಡು ನಾವೆಲ್ಲರೂ ಕೂಡ ಬುದ್ಧಿವಂತರು ಅಂತ ಬೇರೆಯವರಿಂದ ಹೇಳಿಸ್ಕೊಂಡಿದ್ದೀವಿ ಅದು ಬುದ್ಧಿವಂತರ ಬುದ್ಧಿವಂತೆಯೇ ನನಗಂತೂ ಗೊತ್ತಿಲ್ಲ ನಮ್ಮ ತುಳುವಲಿ ವಂತೆ ಅಂತ ಒಂದಿದೆ ಗೊತ್ತಿಲ್ಲ ಆದರೆ ನಾವು ಬುದ್ಧಿವಂತರು ಧೈರ್ಯವಂತರು ನಮಗೆ ನಮ್ಮ ನಾಡು ನಮ್ಮ ಪ್ರಕೃತಿಯ ಬಗ್ಗೆ ಪ್ರೀತಿ ಇದೆ ಅನ್ನೋದನ್ನ ಸಾರಬೇಕಾದ್ರೆ ಇಂಥ ಮಾಫಿಯಾಗಳ ವಿರುದ್ಧ ಹೋರಾಟ ಮಾಡಿ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಹೋರಾಟ ಮಾಡುವವರಿಗೆ ನೀವು ಬೆಂಬಲ ಕೊಡಿ ನಾನು ಒಂದು ಏನ್ ಗೊತ್ತೆ ಈ ಉಡುಪಿ ಬಂದಾಗ ಏನಾಗ್ಬಿಡುತ್ತೆ ಸ್ಟೋರಿ ಮಾಡ್ಕೊಂಡು ಹೋಗ್ಬಿಡ್ತೀನಿ ಆಮೇಲೆ ವಿಜಯಲಕ್ಷ್ಮಿ ಲಕ್ಷ ತಗೊಂಡ್ಲಂತೆ ವಿಜಯಲಕ್ಷ್ಮಿ ಕೋಟಿ ಕೋಟಿ ತಗೊಂಡ್ಲಂತೆ ವಿಜಯಲಕ್ಷ್ಮಿ ಮಾಫಿಯಾದವ್ರ ಜೊತೆ ಕೈ ಜೋಡಿಸಿದ್ಲಂತೆ ಅಂತ ಇದೇ ನಮ್ಮ ಬುದ್ಧಿವಂತರ ನಾಡಿನವರು ನನ್ನನ್ನು ಎಷ್ಟೋ ಸಲ ಟೀಕಿಸಿ ನನಗೆ ಅನುಮಾನದ ಚಾಟಿ ಹೇಟ್ ಕೊಟ್ಟದವರು ಇದಿದೆ ಆಯ್ತಾ ನೋಡಿ ಒಳ್ಳೆ ಕೆಲಸ ಮಾಡುವಾಗ ನಿಮ್ಗೆ ಪಂಚವರ್ಣ ಯುವಕ ಸಂಘದವರಿಗೂ ಗೊತ್ತಿರಬಹುದು ಟೀಕಾ ಟೀಕಾಕಾರರು ನಿಂದಕರು ಇದ್ದೇ ಇರ್ತಾರೆ ಹಣಕ್ಕಾಗಿ ಮಾಡ್ತಾರೆ ಏನಂದ್ರೆ ಹಳದಿ ಬಣ್ಣ ಹಳದಿ ರೋಗದವರಿಗೆ ಹಳದಿಯೇ ಕಾಣೋದಂತೆ ಎಲ್ರಿಗೂ ಕೂಡ ಈ ಕೊಳಕು ಮನೋಭಾವ ಯಾರಿಗಿರುತ್ತಲ್ವಾ ಹಣದ ಬಗ್ಗೆ ಮಾತ್ರ ಯೋಚನೆ ಅವ್ರು ಏನಾದ್ರೂ ಸಾಧನೆ ಮಾಡ್ತಿದ್ದಾರೆ ಅಂದ್ರೆ ಏನೋ ಏನೋ ಇರ್ಬೇಕು ಇವರಿಗೆ ಆ ಏನೋ ಇರಬೇಕು ಅನ್ನುವಂತ ಆ ಕೊಳಕು ಭಾವನೆಗಳು ತುಂಬಾ ಇದೆ ನನ್ ಮೇಲೆ ಸಾಕಷ್ಟು ಆರೋಪಗಳು ಬಂದಿದಾವೆ ಸಾಕಷ್ಟು ವಿಜಯಲಕ್ಷ್ಮಿ ಮಾಡಿದ ಕೋಟಿನ ಲೆಕ್ಕ ಮಾಡಿಬಿಟ್ಟಿದ್ರೆ ಇವತ್ತು ನೀವು ನಾನು ಹೆಲಿಕಾಪ್ಟರ್ ಅಲ್ಲಿ ಓಡಾಡಬೇಕಿತ್ತು ಅಷ್ಟು ಕೋಟಿ ಮಾಡಿದಿರಿ ನಿಮ್ಮ ನಾಲಗೆಯಲ್ಲಿ ನಾನು ಮಾಡಿದ ನಾನು ಮಾಡಿದ ಆಸ್ತಿಗೆ ಈಗ ಇಡಿ ರೈಡ್ ಆಗಬೇಕಿತ್ತು ಅಷ್ಟು ಆಸ್ತಿ ಮಾಡಿದ್ರಿ ನಿಮ್ಮ ನಾಲಗೆಯಲ್ಲಿ ಬಟ್ ನನಗಂತೂ ಖುಷಿ ಇದೆ ನಾನು ಯಾವಾಗಿದ್ರೂ ಕೂಡ ನನ್ನ ಅಷ್ಟು ಬ್ಯಾಂಕ್ ಅಕೌಂಟ್ ಅನ್ನ ಸಾಲದ ಜೊತೆಗೆ ನಿಮಗೆ ಕೊಟ್ಬಿಡ್ತೀನಿ ಹಾಗಾಗಿ ಉಡುಪಿಗೆ ಬಂದಾಗ ಇನ್ಮುಂದೆ ನಾನಿಂತ ಪ್ರಶಸ್ತಿಗೋಸ್ಕರ ಬರಲಿ ಆ ಸ್ಯಾಂಡ್ ಮಾಫಿಯಾದ ವಿರುದ್ಧ ಹೋರಾಡೋದಕ್ಕಾಗ್ಲಿ ಕಲ್ಲು ಗಣಿಗಾರಿಕೆಯ ವಿರುದ್ಧ ಹೋರಾಟ ಮಾಡೋದಕ್ಕಾಗ್ಲಿ ಖಂಡಿತ ನನ್ನನ್ನು ಕರೆಸಬೇಡಿ ಅನ್ನುವಂತಹ ವಿನಂತಿಯನ್ನ ನಾನು ಮಾಡ್ತಾ ಇದ್ದೀನಿ ಯಾಕಂದ್ರೆ ಈ ಸ್ಯಾಂಡ್ ಮಾಫಿಯಾ ನಿಮ್ಗೆ ಮೇಲ್ನೋಟಕ್ಕೆ ಅದೊಂದು ಏನು ಕೊಯ್ಗೆ ತೆಗೀತಿದಾರಲ್ಲ ಅಂತ ಅನ್ಸ್ಬಹುದು ಖಂಡಿತ ಅಲ್ಲ ಅದು ಮಾಡೋದು ಪ್ರಕೃತಿಯ ಮೇಲೆ ಮಾಡ್ತಿರುವಂತಹ ಏನೋ ಭಯಾನಕತೆ ಬರೀ ಪ್ರಕೃತಿಯ ಮೇಲೆ ಮಾತ್ರ ಅಲ್ಲ ಸಾಮಾಜಿಕವಾಗಿ ಸಾಮಾಜಿಕ ಯಾರ್ಯಾರದು ಕೈಯಲ್ಲಿ ಹಣ ಸೇರ್ಬಿಡುತ್ತೆ ಅವರು ಅವರು ಮಾಡುವ ಮಾಫಿಯಾಕ್ಕೆ ಜನರ ಮನಸ್ಸನ್ನ ಹಾಳು ಮಾಡೋದು ಪ್ರಕೃತಿನ ಹಾಳು ಮಾಡೋದು ವ್ಯವಸ್ಥೆನ ಹಾಳು ಮಾಡೋದು ಭ್ರಷ್ಟಾಚಾರ ಅವರಿಗಾಗಿ ಭ್ರಷ್ಟಾಚಾರದ ಮಿತಿ ಮೀರಿದೆ ನನಗಿದೆ ಇದೇ ಡಿ ಸಿ ಆಫೀಸಲ್ಲಿ ನನ್ನನ್ನು ಹೊಡೆಯೋಕೆ ಆಯ್ತಾ ಇದೇ ಗಣಿ ಇಲಾಖೆಯ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆದಿತ್ತು ಆಯ್ತಾ ಆದ್ರೆ ಪ್ರಕೃತಿ ಮಾತಿನ ನನ್ನ ಪ್ರತಿ ಕ್ಷಣ ಕ್ಷಣದಲ್ಲೂ ರಕ್ಷಣೆ ಮಾಡಿದ್ಲು ಇಲ್ಲಿ ನನಗೆ ಮರ್ಡರ್ ಅಟೆಂಪ್ಟ್ ಕೂಡ ಆಯ್ತು ಇದೆ ಉಡುಪಿಯಲ್ಲಿ ಬಟ್ ನಾನು ಮಾಡ್ತಿದ್ದಂಥ ಕೆಲಸ ಪ್ರಾಮಾಣಿಕವಾಗಿತ್ತು ಸತ್ಯದ ಪರವಾಗಿತ್ತು ನ್ಯಾಯದ ಪರವಾಗಿತ್ತು ಹಾಗಾಗಿ ನನಗೆ ಆ ಪ್ರಕೃತಿ ಮತ್ತೆ ಕ್ಷಣ ಕ್ಷಣದಲ್ಲೂ ರಕ್ಷಣೆ ಕೊಡ್ತಿದ್ರು ನನ್ನ ಗುರುಗಳು ಕೊನೆಗೊಂದು ಮಾತಂದ್ರು ಏನದು ಆಗೋದು ಕುರಿನ ಕಡಿದು ಮಾಂಸ ಮಾಡಿದ್ರು ಅಂತ ಆದ್ರೆ ನನಗೊತ್ತು ಈ ಕನ್ನಡ ನಾಡಿನ ಜನ ಯಾವತ್ತೂ ನನ್ನನ್ನು ಕುರಿಯಾಗಕ್ಕೆ ಬಿಡಲ್ಲ ಅಂತ ನನಗ ಧೈರ್ಯ ಇದೆ ಆ ವಿಶ್ವಾಸ ಇದೆ ನೀವು ನನ್ನನ್ನ ಕುರಿಯಾಗಿ ಮಾಂಸ ಮಾಡಕ್ಕೆ ಬಿಡಲ್ಲ ನನ್ನ ಜೊತೆ ನೀವು ಕೈ ಜೋಡಿಸ್ತೀರಿ ನನಗೆ ಬೆಂಬಲ ಕೊಡ್ತೀರಿ ಅಂತ ಹಾಗಾಗಿ ವಿಜಯಲಕ್ಷ್ಮಿ ಅವತಿ ಇಂಡಿಪೆಂಡೆಂಟ್ ಜರ್ನಲಿಸ್ಟ್ ಆಗಿ ಐದು ವರ್ಷವನ್ನ ಪೂರೈಸಿದೀನಿ ಇನ್ನೊಂದು ಮಾತಂದ್ರು ಗುರುಗಳು ವಿಜಯಲಕ್ಷ್ಮಿ ಮುಗಿದ್ರೆ ಮುಂದೆ ಯಾರು ಅನ್ನುವಂಥದ್ದು ಅಲ್ವಾ ವಿಜಯಲಕ್ಷ್ಮಿ ನಂತರ ಯಾರು ಅಂತ ಖಂಡಿತವಾಗ್ಲೂ ಕೂಡ ಬಂದೇ ಬರ್ತಾರೆ ನಾವು ಸೃಷ್ಟಿ ಮೀಡಿಯಾ ಅಕಾಡೆಮಿ ಅನ್ನುವಂಥ ಅಕಾಡೆಮಿಯನ್ನು ಸ್ಥಾಪ್ ಮಾಡಿದ್ದೀವಿ ಅಲ್ಲಿ ನನ್ನಂಥ ವಿಜಯಲಕ್ಷ್ಮಿ ಅಂತ ಇನ್ನಷ್ಟು ನೂರು ಮಕ್ಕಳು ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ನಿರಂತರವಾಗಿ ಒಂದು ನೈತಿಕತೆಯುಳ್ಳಂಥ ಸತ್ಯದ ಪರವಾಗಿ ಹೋರಾಡುವಂತ ಹುಡುಗರನ್ನ ನಾವು ರೆಡಿ ಮಾಡ್ತಾ ಇದ್ದೀವಿ ನೀವೆಲ್ರೂ ಹೇಳ್ತಿದ್ದೀರಾ ಜರ್ನಲಿಸಂ ಹಾಳಾಗ್ಬಿಟ್ಟಿದೆ ಜರ್ನಲಿಸಂ ಹಾಳಾಗ್ಬಿಟ್ಟಿದೆ ನಾನು ಅಂತೀನಿ ಜರ್ನಲಿಸಂ ವ್ಯಾಪಾರೀಕರಣವಾಗ್ತಾ ಇದೆ ಯಾವುದೋ ಪಕ್ಷಗಳ ಕೈಗೊಂಬೆ ಆಗ್ತಾ ಇದೆ ಜರ್ನಲಿಸ್ಟ್ಗಳು ವಕ್ತಾರರಂತೆ ವರ್ತಿಸ್ತಿದಾರಂತೆ ಎಸ್ ಅದರಲ್ಲಿ ಯಾವ ಮುಲಾಜಿಲ್ಲ ನಾನು ಯಾವ ವೇದಿಕೆಯಲ್ಲಿ ಹೇಳಕ್ಕೂ ನಾನು ಸಿದ್ಧಳಿದ್ದೇನೆ ಪತ್ರಕರ್ತರು ಪತ್ರಕರ್ತರಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಆದ್ರೆ ನೀವು ಪತ್ರಕರ್ತರು ಆ ರೀತಿ ಆಗೋಕ್ಕೂ ಕಾರಣ ನೀವು ವೀಕ್ಷಕರಾಗಿ ಓದುಗರಾಗಿ ನಿಮ್ಮ ಪಾತ್ರವೂ ಇದೆ ನೀವು ಬುದ್ಧಿವಂತರಿರಬಹುದು ಆದ್ರೆ ಅನ್ಯಾಯಗಳಾದಾಗ ಸೆಟೆದು ನಿಂತು ಪ್ರಶ್ನಿಸುವಂತ ತಾಕತ್ತು ನಿಮ್ಗೂ ಇದೆಯಲ್ಲ ನಿಮಗೂ ದೇವರು ನಾಲೆಗೆ ಕೊಟ್ಟಿದ್ದಾರೆ ನಿಮ್ಗೂ ಮಿದುಳು ಕೊಟ್ಟಿದ್ದಾರೆ ನಿಮ್ಗೂ ಕೈಕಾಲು ಕೊಟ್ಟಿದ್ದಾರೆ ಹೌದು ತಾನೆ ಏನ್ ವಿಜಯಲಕ್ಷ್ಮಿಗೆ ಮಾತ್ರ ಗುಂಡಿಗೆ ಕೊಟ್ಟಿದ್ದ ವಿಜಯಲಕ್ಷ್ಮೇ ಮಾತ್ರ ಗುಂಡಿಗೆ ಕೊಟ್ಟಿದ್ದಲ್ಲ ವಿಜಯಲಕ್ಷ್ಮಿಯ ಜೊತೆ ಜೊತೆಗೆ ನಿಮಗೂ ಕೂಡ ಎಲ್ರಿಗೂ ಕೂಡ ಹೋರಾಡುವಂತ ಶಕ್ತಿಯನ್ನ ಕೊಟ್ಟಿದ್ದಾರೆ ಅದನ್ನು ಬಳಸ್ತಿಲ್ಲ ಯಾಕಂದ್ರೆ ನಮ್ಮೊಳಗಿನ ಆ ಸ್ವಾರ್ಥ ಹೇಳಿತನ ನಂಗೇನಾದ್ರು ಆದ್ರೆ ನನ್ನೆಂಟಿಗಾರಿದ್ದಾರೆ ನನಗೇನಾದ್ರೆ ನನ್ನ ಮಕ್ಕಳಿಗೆ ಏನಿದ್ದಾರೆ ಅನ್ನುವಂತಹ ಸ್ವಾರ್ಥ ಇದೆಯಲ್ಲ ಹಾಗಾಗಿ ಇವತ್ತು ಭ್ರಷ್ಟರ ದುಷ್ಟರ ಅವರ ಆರ್ಭಟಗಳು ಜಾಸ್ತಿ ಆಗ್ತಾ ಇದೆ ಒಂದು ಮಾತ್ರ ನೆನ್ಪಿಟ್ಕೊಳ್ಳಿ ನಿಮ್ಮ ಮೌನವೇ ಮುಂದೊಂದು ದಿನ ನಿಮಗೆ ನೇಣಾಗುತ್ತೆ ಆಶ ಆಗುತ್ತೆ ಅನ್ನೋದನ್ನ ಮರಿಬೇಡಿ ದಯವಿಟ್ಟು ಪ್ರಶ್ನೆ ಮಾಡಿ ಭ್ರಷ್ಟರ ವಿರುದ್ಧ ಹೋರಾಡೋದಕ್ಕೆ ನೀವು ಕೂಡ ದನಿ ಎತ್ತಿದ್ರೆ ನೀವು ನೋಡಿರ್ಬೋದು ನೇಪಾಳದಲ್ಲಿ ಕ್ರಾಂತಿ ಅಂತ ಕ್ರಾಂತಿ ಆಗ್ಬೇಕಾದ್ರೆ ನೀವು ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ ನಮ್ಮ ಬುದ್ಧಿವಂತರ ನಾಡಲ್ಲಿ ನಾವು ಒಂದ್ ಸ್ವಲ್ಪ ಜಾಸ್ತಿ ಸ್ವಾರ್ಥಿಗಳಾಗ್ತಾ ಇದೀವಿ ನಮ್ಮ ಸುತ್ತಮುತ್ತಲು ಏನೇ ಆದರೂ ಕೂಡ ನಾನು ಇಲ್ಲಿ ಬಂದಾಗ ಕೆಲವೇ ಕೆಲವರು ಇರ್ತಾರೆ ನನ್ನ ಜೊತೆ ನಿಂತ್ಕೊಂಡು ಹೋರಾಟ ಮಾಡೋರು ಮತ್ತೆಲ್ಲರೂ ಕೂಡ ಹಿಂದಿನಿಂದ ಅಲ್ಲಿಂದ ಫೋನ್ ಮಾಡ್ತಾರೆ ಮೇಡಮ್ ಬೆಂಗಳೂರಿಗೆ ಖರ್ಚಾಗ್ತೀವಿ ಪೆಟ್ರೋಲ್ ಖರ್ಚಾಗ್ತೀವಿ ನಿಮ್ಗೆ ನಾವು ಮಾತ್ರ ಇರಲ್ಲ ಅಂತ ಹಂಗಾಗ್ಬೇಡಿ ಎಲ್ರೂ ಕೈ ಜೋಡಿಸೋಣ ಖಂಡಿತವಾಗ್ಲೂ ಕೂಡ ಎಸ್ ನನಗೆ ಸಾಕಷ್ಟು ಬಾರಿ ಮರ್ಡರ್ ಅಟೆಂಪ್ಟ್ಗಳಾಗಿವೆ ಬೆದರಿಕೆಗಳು ಬರ್ತಾ ಇರ್ತವೆ ಹೋರಾಟ ಮಾಡಲೇಬೇಕಾಗುತ್ತೆ ನನ್ನ ಮೇಲೆ ಹಾಕಿರುವಂತ ಕೇಸ್ಗಳಿಗೆ ನನ್ನ ಗುರುಗಳು ಹೇಳಿದ್ರು ನೂರ ಇಪ್ಪತ್ತೈದು ಅಲ್ಲ ನನಗೆ ನನ್ನ ಮೇಲೆ ನೂರ ಮೂವತ್ತೈದು ಕೋಟಿ ಮಾನನಷ್ಟ ಮೊಕದ್ದಮೆಯ ಹಗರಣಗಳ ಜೊತೆ ಜೊತೆಗೆ ಪ್ರಕರಣ ಬೇಕಾದಷ್ಟು ಕೇಸ್ಗಳಿವೆ ಐ ಎಂಜಾಯ್ ಇಟ್ ಐ ಎಂಜಾಯ್ ಇಟ್ ನಾನು ಹೇಳದ್ನಲ್ಲ ನನಗೆ ಖುಷಿ ಯಾಕಂದ್ರೆ ನಾನು ಹೋರಾಟ ಮಾಡ್ತಾ ಇದ್ದೀನಿ ನನಗೆ ಅದೇ ನಾನು ಯಾವಾಗ್ಲೂ ಭಾಷಣದಲ್ಲಿ ಹೇಳ್ತೀನಿ ನನಗೆ ಜೀವ ಬೆದರಿಕೆಗಳು ಬಂದಿಲ್ಲ ಅಂದ್ರೆ ಬೋರ್ ಆಗಕ್ ಶುರುವಾಗ್ಬಿಡುತ್ತೆ ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಯಾಕೋ ಏನೋ ಈ ಸಪ್ಪೆ ಆಗಿದೆ ಅನ್ಸುತ್ತೆ ಈ ಸಲ ಸ್ಟೋರಿ ಅಂತ ಅನಿಸ್ಬಿಡುತ್ತೆ ಬಟ್ ಆ ಖುಷಿ ಯಾಕಂದ್ರೆ ನಾನು ಈ ಸಮಾಜವನ್ನು ತುಂಬ ಪ್ರೀತಿಸ್ತಿದ್ದೀನಿ ಉತ್ಕಟವಾಗಿ ಪ್ರೀತಿಸ್ತಿದ್ದೀನಿ ಅವರಂದ್ರು ಗಂಡನ ಬಗ್ಗೆ ಯೋಚನೆ ಮಾಡಬೇಕು ಮಕ್ಕಳ ಬಗ್ಗೆ ಯೋಚನೆ ಮಾಡಬೇಕು ಅಂತ ನೀವೆಲ್ಲ ಇದ್ದೀರಲ್ಲ ನೋಡಿ ಸಲ ಕೆಲವೊಂದು ತ್ಯಾಗಗಳನ್ನ ಮಾಡಬೇಕಾಗತ್ತೆ ಜರ್ನಲಿಸಂ ಅದರಲ್ಲಿ ಇನ್ವೆಸ್ಟಿಗೇಟಿವ್ ಜರ್ನಲಿಸಮ್ ಅಂದ್ರೆ ತಪಸ್ಸು ತರ ಅದು ಎಲ್ಲಾ ತ್ಯಾಗವನ್ನು ಕೇಳುತ್ತೆ ನನ್ನ ಅಮ್ಮನೆ ಸಾಕಷ್ಟು ಬಾರಿ ಕೇಳಿದ್ರು ನಿನ್ಗೆ ಯಾಕೆ ಅಧಿಕ ಪ್ರಸಂಗ ಅಂತ ನಾನು ನನ್ನ ಅಮ್ಮನಿಗೆ ಒಂದು ದಿನ ಮಾತಂದಿದ್ದೆ ಅಮ್ಮ ನಿನಗೆ ನಾಲ್ಕು ಮಕ್ಕಳಿದ್ದಾರೆ ನಾಲ್ಕು ಮಕ್ಕಳಿದ್ದಾರೆ ಮೂರು ಮಕ್ಕಳಿದ್ರೆ ಸಾಕು ನಾನು ನಾಡಿಗೋಸ್ಕರ ನನ್ನ ಜೀವ ಕೊಡಕ್ಕೆ ರೆಡಿ ಇದ್ದೀನಿ ಮೂರು ಮಕ್ಕಳಿದ್ದಾರೆಲ್ಲ ನಿನಗೆ ಅಂತ ಸೊ ಹಾಗಾಗಿ ನನಗೂ ಹುಚ್ಚು ಆದರೆ ಆ ಹುಚ್ಚು ನನ್ನಿಂದ ಮಾತ್ರ ಕೊನೆ ಆಗಬಾರ್ದು ಆ ಹುಚ್ಚು ಆ ಉತ್ಕಟ ಪ್ರೇಮ ಈ ದೇಶವನ್ನ ಈ ಸಮಾಜವನ್ನ ಈ ಜನರನ್ನ ಪ್ರೀತಿಸುವ ಆ ಮನಸ್ಸು ನೀವು ಹೊಂದಿ ಯಾಕಂದ್ರೆ ಈ ಸಮಾಜವನ್ನು ಮುಂದುವರಿಸಿಕೊಂಡು ಹೋಗ್ಬೇಕಾದ್ರೆ ಖಂಡಿತವಾಗ್ಲೂ ಕೂಡ ಆ ಪ್ಯಾಷನ್ ಪ್ಯಾಷನ್ ಟುವರ್ಡ್ಸ್ ಸೊಸೈಟಿ ಪ್ಯಾಷನ್ ಟುವರ್ಡ್ಸ್ ನೇಷನ್ ಯಾರಿಗಾದ್ರೂ ನೋವಾದ್ರೆ ಅದನ್ನ ಏನ್ ಹೇಳ್ತೀವಿ ನೋವು ಆಗ್ಬೇಕು ಅದರ ಸಿಟ್ಟು ಬರಬೇಕು ನಮ್ಗೆ ಯಾರಿಗಾದ್ರೂ ಏನಾದ್ರೂ ತೊಂದರೆ ಆದ್ರೆ ಸಿಟ್ಟು ಬರುವಂತ ಅದನ್ನ ನೀವು ನಿಮ್ಮ ಮಕ್ಕಳಿಗೆ ನಾನು ಹೇಳ್ತಿರೋದು ನನಗೆ ಒಂದು ಬೇಜಾರು ನಮ್ಮ ಈಗಿನ ತಂದೆ ತಾಯಿ ಅಂದ್ರು ಹೇಳಿ ಮಕ್ಕಳನ್ನ ಹುಟ್ಟಿಸ್ತಿರುವಾಗ್ಲಾ ಬೆಳೆಸ್ತಿದ್ದೀರ ಪ್ಲೀಸ್ ಮಕ್ಕಳನ್ನ ಬಿಟ್ಟು ಬಿಡ್ರಿ ಅವರನ್ನ ಚಾಲೆಂಜ್ ತಗೊಳ್ಳಕ್ಕೆ ಮಕ್ಕಳಲ್ಲಿ ಇರುತ್ತೆ ಗುಣ ಚಾಲೆಂಜ್ ತಗೊಳ್ಳುವಂಥದ್ದು ಬೆಳೆಸಿ ಅವರನ್ನ ಚಾಲೆಂಜ್ ತಗೊಳ್ಳುವಂಥದ್ದು ಅಂಥ ನಮ್ಮ ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂಥ ವೀರರು ಧೀರರಿದ್ರಿಂದಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ತು ಈವಾಗ ಏನಾದರೂ ಯಾರಾದರೂ ಒಂದು ಇಂಥ ದಾಳಿ ಮಾಡಿದ್ರೆ ಹೋರಾಟ ಮಾಡೋಕ್ಕೆ ನಮ್ಮಲ್ಲಿ ಯುವಕರು ಇದ್ದಾರೋ ಯುವತಿಯರಿದ್ದರೋ ನನಗಂತೂ ಗೊತ್ತಿಲ್ಲ ಯಾಕಂದರೆ ಅಷ್ಟು ಪುಕ್ಕಳು ಮಕ್ಕಳನ್ನು ನಾವು ಬೆಳೆಸ್ತಾ ಇದ್ದೀವಿ ಎಲ್ಲವರೆಗಂದರೆ ಇಲ್ಲಿಂದ ಬಸ್ ಸ್ಟ್ಯಾಂಡ್ವರೆಗೂ ಹೋಗೋಕು ನಮ್ಗೆ ಹೊಡಗೊಡ ಹೊಡಗಡ ಅಂತ ನಮ್ಮ ತಂದೆ ತಾಯಿ ಎದೆ ಬಡಿಯುತ್ತೆ ದಯವಿಟ್ಟು ಮಕ್ಕಳನ್ನು ಪುಕ್ಕಳರಾಗಿ ಹೇಡಿಗಳಾಗಿ ಬೆಳೆಸಬೇಡಿ ಧೈರ್ಯವಂತರಾಗಿ ಬೆಳೆಸಿ ಆವಾಗ ಮಾತ್ರ ಈ ಸಮಾಜದಲ್ಲಾಗುವಂತ ಅನ್ಯಾಯದ ವಿರುದ್ಧ ಭ್ರಷ್ಟರ ವಿರುದ್ಧ ದುಷ್ಟರ ವಿರುದ್ಧ ಹೋರಾಟಕ್ಕೆ ನಾವು ಸಿದ್ಧರಾಗಬಹುದು ಪ್ರಶ್ನಿಸ್ಲಿಕ್ಕಾಗತ್ತೆ ಸೊ ಇಂಥ ಒಂದು ಸಮಾಜವನ್ನ ಬೆಳೆಸುವಂತ ಅವಶ್ಯಕತೆ ಇದೆ ಅಂತ ಹೇಳ್ತಾ ಈ ಪಂಚವರ್ಣ ಯುವಕ ಸಂಘ ಏನು ಒಂದು ಅದ್ಭುತ ಕಾರ್ಯಕ್ರಮಗಳ ಆಯೋಜಿಸಿದೆ ಜೊತೆಗೆ ಅವ್ರು ಮಾಡುವ ಕೆಲಸ ಅಂತ ಅನಿಸ್ಬಹುದು ಆದ್ರೆ ಒಂದು ಬೆಳಕು ಕಾಣ್ತಾ ಇದೆ ಅಂತ ಸಾವಿರಾರು ಬೆಳಕುಗಳು ನಮ್ಮ ಸಮಾಜದಲ್ಲಿ ಇದ್ರೆ ಬೇರೆ ಬೇರೆ ಉದ್ದೇಶಗಳನ್ನ ಇಟ್ಟುಕೊಂಡು ಆ ಕೆಲಸಗಳನ್ನ ಮಾಡಿದ್ರೆ ಈ ಸಮಾಜ ಒಂದು ಸುಂದರವಾದ ಸುಖಕರವಾದ ಬದುಕಿಗೆ ನಾಂದಿ ಹಾಡಕ್ಕೆ ಖಂಡಿತ ಸಾಧ್ಯ ಇದೆ ಆ ಬಿಸಿ ರಕ್ತದ ಯುವಕರಿಗೆ ನೀವೆಲ್ಲರೂ ಬೆಂಬಲ ಕೊಡಿ ಒಳ್ಳೆ ಕೆಲಸ ಮಾಡೋರಿಗೆ ನಮ್ಮಲ್ಲಿ ಬೆರಿ ಸಹಾಯ ಕೊಡುವುದು ಅಂತ ಅಂತೀವಿ ತುಳುವಿನಲ್ಲಿ ಸೊ ಅವರಿಗೆ ಬೆನ್ನೆಲುಬು ಆಗಿ ಆರ್ಥಿಕವಾಗಿಯೂ ಏನಂದ್ರೆ ಈ ಸಮಸ್ಯೆ ಏನಾಗಿರೋದಂದ್ರೆ ಆರ್ಥಿಕತೆಯಲ್ಲಿ ಈಗ ನನಗೂ ಅಷ್ಟೇ ನನಗೆ ಎಷ್ಟು ನನ್ನ ಭಾಷೆ ವೈರಲ್ ಆಗಿತ್ತು ಆರ್ಥಿಕವಾಗಿ ತುಂಬಾ ಕಷ್ಟ ಆಗುತ್ತೆ ಸ್ವಾಭಿಮಾನಿಗಳಿಗೆ ಯಾರ ಕೈ ಮುಂದೆ ಕೈ ಚಾಚಕ್ಕೆ ಇಷ್ಟ ಆಗಲ್ಲ ಸೊ ನಾನು ವಿಜಯ್ ಟೈಮ್ಸ್ ಅನ್ನ ಯಾರ ಮುಲಾಜಿಗೂ ಒಳಗಾಗದೆ ಯಾರ ಹಂಗಿಗೂ ಒಳಗಾಗದೆ ಯಾಕೆ ಜರ್ನಲಿಸಮ್ ಅನ್ನ ಮಾಡಕ್ಕಾಗಲ್ಲ ಯಾಕೆ ಮಾಡೋಕ್ಕಾಗಲ್ಲ ಅನ್ನುವಂಥದ್ದನ್ನ ಒಂದು ಚಾಲೆಂಜ್ ಆಗಿ ತಗೊಂಡು ಐದು ವರ್ಷ ನಡೆಸಿದ್ದೀನಿ ನೋಡೋಣ ನೀವೆಲ್ಲರೂ ನನಗೆ ಸಹಕಾರ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ಇದ್ದೇ ಇದೆ ಒಳ್ಳೆ ಜರ್ನಲಿಸಂ ನಿಮಗೂ ಬೇಕು ಅನ್ನುವಂಥದ್ದು ನನಗೂ ಗೊತ್ತಾಗಿದೆ ಈಗ ಹಾಗಾಗಿ ಆ ಒಂದು ಏನು ಹೇಳ್ತಾರಲ್ಲ ಹುಂಬು ಧೈರ್ಯದಿಂದ ಮುಂದುವರಿತಾ ಇದ್ದೀನಿ ಎಲ್ಲವರೆಗೆ ನಾನು ಕುರಿ ಆಗಲ್ವೋ ಎಲ್ಲವರೆಗೆ ಕುರಿ ಆಗಲ್ವೋ ಅಲ್ಲಿವರೆಗೆ ಈ ಸಮಾಜದಲ್ಲಿ ಆಗುವಂತ ಭ್ರಷ್ಟರ ವಿರುದ್ಧ ದುಷ್ಟರ ವಿರುದ್ಧ ಹೋರಾಟ ಮಾಡಿಯೇ ಮಾಡ್ತೀನಿ ಅದಕ್ಕೆ ನೀವು ಬೆಂಬಲ ಕೊಟ್ಟೇ ಕೊಡ್ತೀರಿ ಅನ್ನುವಂತಹ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ನಿಮ್ಗೆಲ್ರಿಗೂ ಕೂಡ ನನ್ನ ಪ್ರೀತಿ ಪೂರ್ವಕವಾದ ನಮನಗಳನ್ನ ಸಲ್ಲಿಸ್ತಾ ಈ ಪ್ರಶಸ್ತಿ ಕೊಟ್ಟ ತಮ್ಗೆಲ್ರಿಗೂ ಪ್ರಶಸ್ತಿ ಸ್ವೀಕರಿಸಿದ ಸಂದರ್ಭದಲ್ಲಿ ಸಾಕ್ಷಿಯಾದ ತಮ್ಗೆಲ್ರಿಗೂ ಕೂಡ ಅಷ್ಟೇ ಪ್ರೀತಿಪೂರ್ವಕವಾದ ನಮನನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ ವಂದನೆಗಳು